ದಾಂಡೇಲಿ ನಗರದ ಸುಭಾಷ್ ನಗರದಲ್ಲಿ ಆತಂಕಕಾರಿ ಮರಗಳ ಟೊಂಗೆಗಳ ತೆರವಿಗೆ ಚಾಲನೆ. ದಾಂಡೇಲಿ ನಗರದ ವಿವಿಧೆಡೆಗಳಲ್ಲಿ ಆತಂಕಕಾರಿ ಮರಗಳ ಟೊಂಗೆಗಳ ತೆರವಿಗೆ ನಗರಸಭೆ ಮತ್ತೆ ಮುಂದಾಗಿದ್ದು, ಈ ನಿಟ್ಟಿನಲ್ಲಿ ಇಂದು ಗುರುವಾರ ಬೆಳಿಗ್ಗೆ 10 ಗಂಟೆ ಸುಮಾರಿಗೆ ದಾಂಡೇಲಿಯ ಸುಭಾಷ್ ನಗರದ ರಸ್ತೆ ಬದಿಯಲ್ಲಿದ್ದ ಆತಂಕಕಾರಿ ಮರಗಳ ಟೊಂಗೆಗಳನ್ನು ತೆರವುಗೊಳಿಸುವ ಕಾರ್ಯಕ್ಕೆ ಚಾಲನೆಯನ್ನು ನೀಡಲಾಗಿದೆ. ಸ್ಥಳದಲ್ಲಿ ಉಪಸ್ಥಿತರಿದ್ದ ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್ ಅವರು, ನಗರದ ವಿವಿಧೆಡೆಗಳಲ್ಲಿರುವ ಆತಂಕಕಾರಿ ಮರಗಳ ಟೊಂಗೆಗಳನ್ನು ತೆರವುಗೊಳಿಸುವ ನಿಟ್ಟಿನಲ್ಲಿ ಅಗತ್ಯ ಕ್ರಮವನ್ನು ಕೈಗೊಳ್ಳಲಾಗುವುದು ಎಂದು ಇಂದು ಗುರುವಾರ ಬೆಳಗ್ಗೆ 11:30 ಗಂಟೆ ಸುಮಾರಿಗೆ ಮಾಧ್ಯಮದ ಮೂಲಕ ತಿಳಿಸಿದ್ದಾರೆ. ಇದು ಮತ್ತೆ ಮುಂದುವರೆದ ಭಾಗವ?
ಈಗ ಮುಂದೆ ಅಂದರೆ ಈಗ ಟೌನ್ಶಿಪ್ ಬೇರೆ ಬೇರೆ ಒಂದು ಲೊಕೇಶನ್ನಲ್ಲಿ ಒಂದು ಒಂದು ಎರಡು ಎರಡು ಮರ ಇದೆ, ಅದನ್ನು ಮಾಡ್ತೀವಿ. ಈಗ ಒಂದು 2 ದಿವಸ ಇದೆ ಕಂಟಿನ್ಯೂ. ಅದು ಆಜಾದ್ ನಗರ್, ಗಾಂಧಿನಗರ್ ಇದೆ, ಆಮೇಲೆ ಓಲ್ಡ್ ದಾಂಡೇಲಿನಲ್ಲಿ ನಾವು ರೆಕ್ಟಿಫೈ ಮಾಡಿದ್ದೇವೆ ಸಮ್ ಟ್ರೀಸ್, ಅದು ನಾವು ಇದು ಮಾಡ್ತೀವಿ.
ಟ್ರ್ಯಾಂಗಲ್ ಗಾರ್ಡನ್ ಹತ್ರ?
ಮಾಡಿದ್ದೇವೆ, ಲಾಸ್ಟ್ ಟೈಮ್ ಮಾಡಿದ್ವಿ. ಅಲ್ಲಿಂದ ಪೂರ್ತಿ ಟೌನ್ಶಿಪ್ ಒಳಗೆಲ್ಲ. ಇದು ನಮ್ಮ ಯಾರು ಅದು, ಈಗ ಅದೇ ನಮ್ದು ಮೋರ್ ಇದೆಯಲ್ಲ, ಮೋರ್ ಬ್ಯಾಕ್ ಸೈಡ್ನಲ್ಲಿ ಒಂದು ಟ್ರಯಾಂಗಲ್ ಗಾರ್ಡನ್ ಐತಿ, ಅಕ್ಕಪಕ್ಕದ ಮತ್ತೆ ತೆಗಿತೀವಿ.
ಇದು ಈಗ ಎಷ್ಟು ದಿನದ ಕಾರ್ಯಾಚರಣೆ ಈ ಬಾರಿದ್ದು?
ಈಗ ಒಂದು 2 ದಿವಸ ಆಗ್ಬೋದು.
2 ದಿನ.
ಮಾಡ್ತೀವಿ.
ಓಕೆ, ಧನ್ಯವಾದಗಳು ಸರ್.
ಓಕೆ.